ಬ್ರಹ್ಮಾಂಡದ ಅಸೀಮ ಆಕಾಶದಲ್ಲಿ ಮೌನವಾಗಿ ಹರಡಿರುವ ಒಂದು ರಹಸ್ಯ, ಮಾನವನ ಬುದ್ಧಿ, ಪರಿಶ್ರಮ ಮತ್ತು ಕುತೂಹಲದಿಂದ ಅನಾವರಣಗೊಂಡ ಒಂದು ಮಹಾ ಸಾಧನೆ. ಆ ಸಾಧನೆಯ ಹಿಂದಿರುವ ವ್ಯಕ್ತಿ 1978ರ ಭೌತಶಾಸ್ತ್ರ ನೊಬೆಲ್ ಪ್ರಶಸ್ತಿ ವಿಜೇತ ಡಾಕ್ಟರ್ ರಾಬರ್ಟ್ ವುಡ್ರೋ ವಿಲ್ಸನ್. ಇಂದಿನ ಈ ವಿಡಿಯೋದಲ್ಲಿ ಅವರ ಜನ್ಮದಿಂದ ಆರಂಭಿಸಿ ಬಾಲ್ಯ, ಶಿಕ್ಷಣ, ವಿಜ್ಞಾನಿಯ ಆಗಮನ, ಬ್ರಹ್ಮಾಂಡದ ಮಹಾ ಅನ್ವೇಷಣೆ ಮತ್ತು ನೊಬೆಲ್ ಪ್ರಶಸ್ತಿಯ ಗಳಿಗೆಯವರೆಗೆ ಅವರ ಜೀವನ ಪಯಣವನ್ನು ತಿಳಿಯೋಣ. ರಾಬರ್ಟ್ ವುಡ್ರೋ ವಿಲ್ಸನ್ ಅವರು 1936 ಜನವರಿ 10ರಂದು ಅಮೆರಿಕದ ಟೆಕ್ಸಾಸ್ ರಾಜ್ಯದ ಹ್ಯೂಸ್ಟನ್ ನಗರದಲ್ಲಿ ಜನಿಸಿದರು. ಅವರು ವಿದ್ಯಾಭ್ಯಾಸ ಮತ್ತು ಶಿಸ್ತಿಗೆ ಮಹತ್ವ ನೀಡುತ್ತಿದ್ದ ಕುಟುಂಬದಲ್ಲಿ ಬೆಳೆದವರು. ತಂದೆ ತಾಯಿ ತಮ್ಮ ಮಗನ ಕುತೂಹಲಭರಿತ ಮನಸ್ಸನ್ನು ಸದಾ ಪ್ರೋತ್ಸಾಹಿಸುತ್ತಿದ್ದರು. ಚಿಕ್ಕ ವಯಸ್ಸಿನಿಂದಲೇ ಏಕೆ, ಹೇಗೆ ಎಂಬ ಪ್ರಶ್ನೆಗಳು ಅವರ ಜೀವನದ ಭಾಗವಾಗಿದ್ದವು. ರಾಬರ್ಟ್ ವುಡ್ರೋ ವಿಲ್ಸನ್ ಅವರ ಬಾಲ್ಯ ಸಾಮಾನ್ಯವಾಗಿರಲಿಲ್ಲ. ಆಕಾಶವನ್ನು ನೋಡುತ್ತಾ, ನಕ್ಷತ್ರಗಳ ಬಗ್ಗೆ ಯೋಚಿಸುತ್ತಾ, ರೇಡಿಯೋಗಳು, ತಾಂತ್ರಿಕ ಸಾಧನಗಳನ್ನು ತೆರೆದು ನೋಡುವುದು ಅವರಿಗೆ ಆಟಕ್ಕಿಂತಲೂ ಹೆಚ್ಚು ಆನಂದ ನೀಡುತ್ತಿತ್ತು. ಇದೇ ಕುತೂಹಲ ಮುಂದೆ ಬ್ರಹ್ಮಾಂಡದ ಮಹಾ ರಹಸ್ಯವನ್ನೇ ಬಯಲು ಮಾಡುತ್ತದೆ ಎಂದು ಆಗ ಯಾರಿಗೂ ಗೊತ್ತಿರಲಿಲ್ಲ. ವುಡ್ರೋ ವಿಲ್ಸನ್ ಅವರು ಶಾಲಾ ಶಿಕ್ಷಣದ ನಂತರ ಅವರು ರೈಸ್ ವಿಶ್ವವಿದ್ಯಾಲಯದಲ್ಲಿ ಭೌತಶಾಸ್ತ್ರದಲ್ಲಿ ಪದವಿ ಪಡೆದರು. ಆಮೇಲೆ ತಮ್ಮ ಉನ್ನತ ಅಧ್ಯಯನಕ್ಕಾಗಿ ಖ್ಯಾತ ಕ್ಯಾಲಿಫೋರ್ನಿಯಾದ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗೆ ತೆರಳಿ 1962ರಲ್ಲಿ ಭೌತಶಾಸ್ತ್ರದಲ್ಲಿ ಪಿಎಚ್ಡಿ ಪದವಿ ಪಡೆದರು. ರಾಬರ್ಟ್ ವುಡ್ರೋ ವಿಲ್ಸನ್ ಅವರು ಪಿಎಚ್ಡಿಯ ನಂತರ ಅವರು ಬೆಲ್ ಲ್ಯಾಬೊರೇಟರೀಸ್ನಲ್ಲಿ ಕೆಲಸ ಆರಂಭಿಸಿದರು. ಇದು ಜಗತ್ತಿನ ಅತ್ಯಂತ ಪ್ರತಿಷ್ಠಿತ ಸಂಶೋಧನಾ ಕೇಂದ್ರಗಳಲ್ಲಿ ಒಂದಾಗಿತ್ತು. ಇಲ್ಲಿ ಅವರು ರೇಡಿಯೋ ಖಗೋಳಶಾಸ್ತ್ರದ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರು. 1964ರಲ್ಲಿ ರಾಬರ್ಟ್ ವುಡ್ರೋ ವಿಲ್ಸನ್ ಮತ್ತು ಅವರ ಸಹೋದ್ಯೋಗಿ ಆರ್ನೋ ಪೆನ್ಜಿಯಾಸ್ ಒಂದು ವಿಶಿಷ್ಟ ಶಬ್ದವನ್ನು ಗಮನಿಸಿದರು. ಎಷ್ಟು ಪ್ರಯತ್ನಿಸಿದರೂ ಆ ಶಬ್ದ ಹೋಗುತ್ತಿರಲಿಲ್ಲ. ಅದು ಯಂತ್ರದ ದೋಷವಲ್ಲ, ಹಕ್ಕಿಗಳ ಗೂಡಲ್ಲ, ಮಾನವ ನಿರ್ಮಿತ ಅಡಚಣೆಯಲ್ಲ. ಇದು ಏನು? ಅದು ಬ್ರಹ್ಮಾಂಡದ ಹುಟ್ಟಿನ ಪ್ರತಿಧ್ವನಿ. ಇದನ್ನೇ ನಾವು ಇಂದು ಕಾಸ್ಮಿಕ್ ಮೈಕ್ರೋವೇವ್ ಬ್ಯಾಕ್ಗ್ರೌಂಡ್ ರೇಡಿಯೇಷನ್ ಎಂದು ಕರೆಯುತ್ತೇವೆ. ಈ ಆವಿಷ್ಕಾರ ಬಿಗ್ ಬ್ಯಾಂಗ್ ಸಿದ್ಧಾಂತಕ್ಕೆ ಅತ್ಯಂತ ಬಲವಾದ ಸಾಕ್ಷಿಯಾಯಿತು. ಮಹಾನ್ ಅನ್ವೇಷಣೆಗೆ ಗೌರವವಾಗಿ 1978ರಲ್ಲಿ ಭೌತಶಾಸ್ತ್ರ ವಿಭಾಗದ ನೊಬೆಲ್ ಪ್ರಶಸ್ತಿ ರಾಬರ್ಟ್ ವುಡ್ರೋ ವಿಲ್ಸನ್ ಮತ್ತು ಆರ್ನೋ ಪೆನ್ಜಿಯಾಸ್ ಅವರಿಗೆ ಸಂಯುಕ್ತವಾಗಿ ನೀಡಲಾಯಿತು. ಈ ಪ್ರಶಸ್ತಿ ಮಾನವನ ಬುದ್ಧಿಶಕ್ತಿಗೆ ಬ್ರಹ್ಮಾಂಡವೇ ತಲೆಬಾಗಿದ ಕ್ಷಣವಾಗಿತ್ತು.
ನೊಬೆಲ್ ಪ್ರಶಸ್ತಿಯ ನಂತರವೂ ವಿಲ್ಸನ್ ಅವರು ವಿಜ್ಞಾನ ಕ್ಷೇತ್ರಕ್ಕೆ ತಮ್ಮ ಕೊಡುಗೆಯನ್ನು ಮುಂದುವರಿಸಿದರು. ಅವರು ಅನೇಕ ಯುವ ವಿಜ್ಞಾನಿಗಳಿಗೆ ಪ್ರೇರಣೆಯಾಗಿದ್ದಾರೆ. ಬ್ರಹ್ಮಾಂಡವನ್ನು ಅರ್ಥ ಮಾಡಿಕೊಳ್ಳುವ ಮಾನವನ ಪ್ರಯತ್ನದಲ್ಲಿ ಅವರ ಹೆಸರು ಸದಾ ಉಳಿಯುತ್ತದೆ. ರಾಬರ್ಟ್ ವುಡ್ರೋ ವಿಲ್ಸನ್ ಅವರು ಇಂದಿಗೂ ಜೀವಂತವಾಗಿದ್ದಾರೆ. ಅವರ ಜೀವನವೇ ವಿಜ್ಞಾನಕ್ಕೆ ಸಮರ್ಪಿತ ಒಂದು ಜೀವಂತ ಪಾಠವಾಗಿದೆ. ರಾಬರ್ಟ್ ವುಡ್ರೋ ವಿಲ್ಸನ್ ಅವರ ಜೀವನ ನಮಗೆ ಹೇಳುವುದೇನು? ದೊಡ್ಡ ಆವಿಷ್ಕಾರಗಳು ಯಾದೃಚ್ಛಿಕವಾಗಿಯೇ ಆರಂಭವಾಗಬಹುದು, ಆದರೆ ಅವು ಕುತೂಹಲ, ಪರಿಶ್ರಮ ಮತ್ತು ಸಹನೆಯಿಂದಲೇ ಸಾಧ್ಯ. ಬ್ರಹ್ಮಾಂಡದ ಶಬ್ದವನ್ನು ಕೇಳಿದ ಮನುಷ್ಯ ರಾಬರ್ಟ್ ವುಡ್ರೋ ವಿಲ್ಸನ್ ಮಾನವ ಇತಿಹಾಸದ ಅಮರ ವಿಜ್ಞಾನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.